Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಬೆಳಗ್ಗೆ ರಂಗೋಲಿ ಹಾಕ್ಬೇಕಂತೇಳಿ ರಂಗೋಲಿ ಡಬ್ಬಿ ಇಟ್ಟಿದ್ದೆ ನೋಡ್ರಿ ಹೊರಗಡೆ. ನಮ್ಮ ಚಿನ್ನು ಬಂದು ಎಲ್ಲ ಕಿತ್ತಾಡಕತ್ತಾನ, ರಂಗೋಲಿ ನಾನು ಹಾಕ್ತೇನೆ ಅಂತೇಳಿ. ಹೇಳಿದ್ರೆ ಕೇಳವಲ್ಲ, ಬೇಡ ಹುಡುಗಿರಷ್ಟ ಹಾಕ್ತಾರ ಅಂದ್ರೂ ಎಲ್ಲ ಕಿತ್ತಾಡ್ಕೋತ ಕೂತ್ಬಿಟ್ಟಾನ. ಇವತ್ತು ದೀಪಾವಳಿ ಅಮಾವಾಸ್ಯೆ ಪಾಡ್ಯ ನೋಡ್ರಿ. ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಅವರ ಪೂಜೆ ಮಾಡ್ಬೇಕಂತ ಹೇಳಿ ಗಾಡಿಗಳೆಲ್ಲ ವಾಶ್ ಮಾಡತ್ತಾರ ಬೆಳಗ್ಗೆ ಎದ್ದ ತಕ್ಷಣ. ಹೋದ ಸಲ ದಸರಾದಾಗ ಪಾಪ ಅವ್ರ ಗಾಡಿ ವಾಶ್ ಮಾಡೋಕ್ಕೂ ಆಗಿರ್ಕಿಲ್ಲ, ಪೂಜೆ ಮಾಡೋಕ್ಕೂ ಆಗಿರ್ಕಿಲ್ಲ, ಯಾಕಂದ್ರೆ ಅವ್ರು ಬ್ಯುಸಿ ಆಗಿಬಿಟ್ಟಿದ್ರೆ ಕಿತ್ತೂರು ಉತ್ಸವದಾಗ. ಇಲ್ಲಿ ನೋಡ್ಬೋದ ನಮ್ಮ ಸುಂದ್ರಿ ನೋಡ್ರಿ, ಬಾಜುಕ್ನವ್ರದ್ದು ಒಂದು ಕರಿ ಪ್ಲಾಸ್ಟಿಕ್ ಐತಿ, ಅದ್ರೊಳಗೆ ಹೋಗಾಕತ್ತಾಳ. ನಮ್ಮ ಸುಂದ್ರಿ ನಾವು ಎಲ್ಲಿ ಇರ್ತೀವಿ ಅಲ್ಲೇ ಇರ್ತಾಳೆ ನೋಡ್ರಿ. ನಾವು ಎಲ್ಲಿ ಒಳಗೆ ಹೋದ್ರೆ ಒಳಗೆ ಬರ್ತಾಳೆ, ಹೊರಗೆ ಬಂದ್ರೆ ಹೊರಗೆ ಬರ್ತಾಳೆ. ಆಲ್ಮೋಸ್ಟ್ ನೀವು ಏನಾದರೂ ನಮ್ಮ ರೆಗ್ಯುಲರ್ ವ್ಲಾಗ್ ಅದು ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ತೈತಿ ಏನಂತೇಳಿ. ಇವತ್ತು ಪಾಡ್ಯ ದಿನ ನಾನು ಈ ಥರ ರಂಗೋಲಿ ತೆಗ್ದೆ ನೋಡ್ರಿ ದೀಪಾವಳಿದು. ಹೇಗೆ ಅನ್ಸಾತೈತಿ ಹೇಳ್ರಿ. ಪುಳಿಯೋಗರೆ ಮಾಡಿದ್ದೆ ನೋಡ್ರಿ, ನಮ್ಮ ಹಸ್ಬೆಂಡ್ ಅವ್ರಿಗೆ ಮತ್ತು ಚಿನ್ನುಗ ಹಾಕಿ ಕೊಟ್ಟಿದ್ದೆ. ನಾನು ತಿನ್ಬೇಕೀಗ. ಹಾಲು ಒಡೆದಿದ್ದು ನೋಡ್ರಿ, ಅದಕ್ಕೆ ಕುಂದ ಮಾಡಕ್ಕೆ ಇಟ್ಟಿದ್ದೇನೆ. ನಮ್ಮ ಚಿನ್ನುಗ ಕುಂದ ಅಂದ್ರೆ ಭಾಳ ಇಷ್ಟ. ಹಾಲು ಒಡೆದಿತ್ತಂದ್ರೆ ಮೊದಲು ಕುಂದ ಮಾಡ್ಕೊಡು ಕುಂದ ಮಾಡ್ಕೊಡು ಅಂತಾನ, ಅದು ಮಾಡಾಕತ್ತನು. ಜಸ್ಟ್ ನಾಷ್ಟ ಅದು ಆಯ್ತು ನೋಡ್ರಿ. ಸೊ ಇವಾಗ ಕಾಫಿ ಮಾಡಕ್ಕೆ ಇಟ್ಟೆನ, ಕಾಫಿ ಕುಡಿಬೇಕಾ. ಆಮೇಲೆ ಬೇಗ ಬೇಗ ಸ್ನಾನ ಮಾಡಿಕೊಂಡು ಗಾಡಿ ಪೂಜೆ ಅದು ಮಾಡೋದೈತಿ. ಸ್ವಲ್ಪ ಹೊರಗಡೆನೂ ಹೋಗ್ಬೇಕಂತ ಅನ್ಕೊಂಡೇವಿ, ನೋಡ್ಬೇಕಾ ಏನಾಗ್ತೈತೆ ಅಂತ ಹೇಳಿ. ನೀರಂತೂ ಕಾಯ್ದಾವ ನೋಡ್ರಿ. ಕುಂದ ರೆಡಿ ಆಗೈತಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಒಂಥರ ಗಿನ್ನ ಥರನೂ ಅನಿಸ್ತೈತಿ, ಕುಂದ ಥರನೂ ಅನಿಸ್ತೈತಿ. ಮಸ್ತ್. ನಮ್ಮ ಚಿನ್ನು ಅಂತೂ ಇವಾಗ ಫುಲ್ ಇಷ್ಟಪಟ್ಟು ತಿಂತಾನು. ಕಾಫಿ ಕೂಡ ರೆಡಿ ಆಯ್ತು ನೋಡ್ರಿ. ಸೊ ಮಸ್ತ್. ನಮ್ಮ ಚಿನ್ನುಗ ಜಸ್ಟ್ ಅವ್ರ ಪಪ್ಪ ಸ್ನಾನ ಮಾಡಿಸಿ ಕಳ್ಸಿದ್ರು ನೋಡ್ರಿ. ಸೊ ಅದಕ್ಕೆ ಅವನಿಗೆಲ್ಲ ಟವಲ್ ತೊಗೊಂಡೆಲ್ಲ ಒರೆಸಿ ಅವಂಗ ರೆಡಿ ಮಾಡ್ಬೇಕಂಥೇಳಿ ಅನ್ಕೊಳತ್ತಿದ್ನಿ. ಅಷ್ಟೊತ್ತಿಗೆ ಅಂದ್ರೆ ನಮ್ಮ ಹಸ್ಬೆಂಡ್ ಅವ್ರ ನಂಬರ್ಗೆ ಕಾಲ್ ಬಂತು, ನಮ್ಮ ಅತ್ತಿಯವ್ರದ್ದು. ಅದಕ್ಕೆ ಮಾತಾಡ್ಕೋಂತ ಅವಂಗ ರೆಡಿ ಮಾಡ್ಬೇಕಂತ ಅಂದ್ಕೊಂಡ್ರೆ ನಮ್ಮ ಚಿನ್ನು ಬೇಗ ಬೇಗ ರೆಡಿ ಆಗ್ಬೇಕಂಥೇಳಿ ಅವನ ಎಲ್ಲ ಹಾಕ್ಕೊಳಕತ್ತಾನ ನೋಡ್ರಿ. ಊರಿಗೆ ಹೋಗ್ಬೇಕಂತ ಅಂದ್ಕೊಂಡೇವೆ ನಾವು ಇವತ್ತು. ನೋಡ್ಬೇಕಾ ಅವ್ರು ಏನಂತಾರೆ ಅಂಥೇಳಿ. ಯಾಕಂದ್ರೆ ಪ್ಲ್ಯಾನ್ ಆಗೈತಿ ಈಗ ಆಲ್ರೆಡಿ, ನಾವು ಎಲ್ಲ ರೆಡಿಯಾಗಿ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ಊರಿಗೆ ಹೋಗ್ಬೇಕಂಥೇಳಿ. ಏನದು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ನಾಲ್ಕು ದಿನ. ಹ್ಞೂ ಅದ ಅಂದ್ರೆ ನಾವು ಅನ್ಕೊಂಡ್ವಿ ಹೋಗಿ ಬರೋಂಗಪ್ಪ ಎಲ್ಲ. ಅಂದ್ರೆ ಗಾಡಿ ಪೂಜೆ ಏನೋ ಮಾಡಿರ್ಕಿಲ್ಲ, ಗಾಡಿ ಅದು ಎಲ್ಲ ತೊಳೆದು ಈಗ ಅಂಜನಗೆ ಸ್ನಾನ ಮಾಡಿಸಿ ಕಳ್ಸಿದ. ಮತ್ತು ಅವ ಮಾಡಕತ್ತ, ಅದಕ್ಕೆ ನೀನು ಪಟ್ನ ಮಾಡ್ಬಾ, ನಾನು ಮಾಡ್ತೇನೆ, ಗಾಡಿದು ಪೂಜೆ ಮಾಡ್ಕೊಳ್ಳೋನು. ಆಮೇಲೆ ಎಲ್ಲ ಮುಗಿದ್ಮ್ಯಾಗ ಒಂದು ಸ್ವಲ್ಪ ಹೋಗಿ ಬರ್ಬೇಕಾರ ಅಂತಂದ್ವಿ.
ಹ್ಞೂ ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಚಿನ್ನು ರೆಡಿ ಆಗ ನೀನ ಬಟ್ಟೆ ಹಾಕೋ, ಸ್ವಲ್ಪ ಕೆಲಸ ಐತೆ ಅಂದ್ರೆ ಒಟ್ಟ ಕೇಳಂಗಿಲ್ಲ ನೋಡ್ರಿ. ಇವತ್ತು ನೋಡಿದ್ರೆ ನಾ ಫೋನ್ ಒಳಗೆ ಮಾತಾಡೋದು ನೋಡಿ ತನ್ನ ತಾನ ಡ್ರೆಸ್ ಎಲ್ಲ ಹಾಕ್ಕೊಳಕತ್ತಾನ. ಒಂದೊಂದು ಸಲ ಹಂಗೆ ನೋಡ್ರಿ, ಅವಂಗ ಮನ್ಸಿಗೆ ಹೆಂಗೆ ಬರ್ತೈತೆ ಹಂಗೆ ಇದು ಮಾಡ್ತಿರ್ತಾನೆ. ಬನಿಯನ್ ಹಾಕ್ಕೊಂಡಿಲ್ಲ, ನೆನಪಾಗಿಲ್ಲ ಅನ್ಸತಿ ಅದು. ಮತ್ತು ಟ್ರೈಪಾಡ್ ಇಟ್ಟು ತಾನ ವಿಡಿಯೋ ಮಾಡ್ಕೊಳಕತ್ತಾನ. ನಾನು ಆಫ್ ಮಾಡಿ ಫೋನೊಳಗೆ ಮಾತಾಡೋಕೆ ಹೋದೆ, ಆದ್ರೆ ಅವನ ಸ್ಟಾರ್ಟ್ ಮಾಡಿ ತನ್ನ ಬಟ್ಟೆ ಎಲ್ಲ ಹಾಕ್ಕೊಳ್ಳೋದೆಲ್ಲ ವ್ಲಾಗ್ ಮಾಡಿದಾನ. ನಗು ಬರತೈತೆ ನನಗಂತೂ. ಅಂದ್ರೆ ಒಟ್ಟು ತೋರ್ಸೋ ಬಟ್ಟೆ ಹಾಕ್ಕೊಳ್ಳೋದು ನಾ ಹಾಕ್ಕೊಂಡೇನು ಮಮ್ಮ ಅಂಥೇಳಿ. ಇವಾಗ ನಾವು ಟೀ ಶರ್ಟ್ ಕಳೆದು ಮತ್ತು ಬನಿಯನ್ ಹಾಕಿ ಆಮೇಲೆ ಮತ್ತು ಟೀ ಶರ್ಟ್ ಹಾಕ್ಬೇಕು ನೋಡ್ರಿ, ಯಾಕಂದ್ರೆ ನಾವು ರೆಗ್ಯುಲರಾಗಿ ಹಾಕಿರ್ತೀವಿ.
ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದು ನೋಡ್ರಿ. ಗಾಡಿ ಪೂಜೆಗೆ ಪುಟಾಣಿ ಸಕ್ರೆ, ಕುಂಕುಮ, ಅರ್ಶಿನ, ಉದ್ಬತ್ತಿ, ಮಾಚಿಸು, ಇಲ್ಲಿ ಹೂವಿನ ಮಾಲೆ ಅದಾವು. ಆಮೇಲೆ ಇದು ತೆಂಗಿನಕಾಯಿ, ಒಂದು ಚರ್ಗಿ ನೀರು.
ನಮ್ಮ ಹಸ್ಬೆಂಡ್ ಅವ್ರು ಪೂಜೆ ಮಾಡತ್ತಾರ ನೋಡ್ರಿ, ಅದಕ್ಕೆ ಸಿಕ್ಕಿದೆ ಚಾನ್ಸ್ ಅಂತೇಳಿ ಮೊಬೈಲ್ ತೊಗೊಂಡು ನೋಡ್ಕೊಂತ ಕೂತ ನಮ್ಮ ಚಿನ್ನ.
ಹೋಗ್ಸಿ ನಾನು ಏನೋ ಹಿಡ್ಕೊ ಹಂಗ. ಪೂಜೆ ಸಮಯಕ್ಕೆ ಬಂದ್ಬಿಟ್ಲಕ್ಕೆ ಹೌದು,
ಇಲ್ಲ, ಎಲ್ಲರಿಗೂ ಬರ್ತದೆ. ನಾವು ಏನ್ ಮಾಡ್ತಿರ್ತೀನಿ, ಎಲ್ಲರಿಗೂ ಬರ್ತದೆ.
ನೋಡತ್ತಾಳ ನೋಡಲ್ಲ. ನಾನು ಮಾಡ್ತೇನೆ ಬರ್ರಿ ಬರ್ರಿ ಬರ್ರಿ.
ಮಮ್ಮ ಮಮ್ಮ ಮಮ್ಮ
Happy children's day, happy children's day, happy children's day.
ಮಮ್ಮ, ಪಟಾಕಿ
ಹ್ಞೂ
ತಗೋ,
ಯಾವ್ಯಾವ ತಂದೆವು ಹೇಳು
ಎರಡು ಕೈ ಇಡು.
ಅಮ್ಮ.
ಓ
ಪಟಾಕಿ ನಾವು ಯಾವ್ಯಾವ ತಂದೆವು?
ಸಾಯಂಕಾಲ
ಆ ತಂದೆವು ಎಂತಾವ್ ತೋರ್ಸನ್ ತೋರ್ಸ.
ಏ ತೋರ,
ತೋರಿಸ್ತೇನೆ ಗಪ್.
ನೀ ತೋರ್ಸು.
ಸಾಕು.
ಹೌದಾ?
ಹ್ಞೂ
ಇಲ್ಲ.
Children's Day special. ದೀಪಾವಳಿ ಹಬ್ಬದಾಗನ ಪಾಡ್ಯ ದಿನ ಮಕ್ಕಳ ದಿನಾಚರಣೆ ಅಂದ್ರೆ ಚಿಲ್ಡ್ರನ್ಸ್ ಡೇ ಇತ್ತು ನೋಡ್ರಿ. ಸೊ ಅದಕ್ಕೆ ಹುಡುಗರಿಗೆಲ್ಲ ಸೂಟಿ ಕೊಟ್ಟಿದ್ರು. ಅದಕ್ಕೆ ಒಳಗಡೆ ಕರೆದು ಅವ್ರಿಗೆ ಸ್ವೀಟ್ ಕೊಟ್ಟು ಮತ್ತೊಂದು ಸಲ ವಿಶ್ ಮಾಡಿದ್ವಿ ನೋಡ್ರಿ. ಎಲ್ಲ ಕೆಲಸ ಮುಗಿದ್ಮ್ಯಾಗ ಸಾಯಂಕಾಲ ಸ್ವಲ್ಪ ಫ್ರೀ ಆಗಿದ್ವಿ ನೋಡ್ರಿ. ಸೊ ಅದಕ್ಕೆ ನಮ್ಮ ಚಿನ್ನುನ ಮಮ್ಮಿ ಕಡೆ ಬಿಟ್ಟು ನಾನು ನಮ್ಮ ಹಸ್ಬೆಂಡ್ ಅವರ ಡಿಜಿಟಲ್ಗೆ ಬಂದೇವಿ. ಯಾಕಂತ ಗೊತ್ತಾಗಿರ್ಬೇಕು, ಮೊನ್ನೆ ತಾನೇ ಒಂದು ಮೊಬೈಲ್ ತೊಗೊಂಡು ಹೋಗಿದ್ವಿ ನೋಡ್ರಿ, ಅದಂತೂ ಮಸ್ತ್ ಐತಿ. ಹಿಂಗಾಗಿ ಇವತ್ತು ನಮ್ಮ ಪಪ್ಪಾರ್ಗೆ ಮತ್ತು ನಮ್ಮ ಅತ್ತಿಗೆ ಇಬ್ಬರಿಗೂ ಎರಡು ಮೊಬೈಲ್ ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದೇವಿ. ಇಲ್ಲಿ ನೋಡಿದ್ರೆ ಜಿಯೋದವರು ಇವತ್ತು ಬಂದಿಲ್ಲ ಅಂತ.
ಯಾರಿಲ್ಲ ಅಲ್ಲಿ.
ಸೊ ಒಂದೆರಡು ದಿನ ಬಿಟ್ಟು ಬರ್ರಿ, ಇವತ್ತು ಬಂದಿಲ್ಲ ಅವರು ಅಂತ ಹೇಳಕತ್ತಾರ. ಅದಕ್ಕೆ ಮತ್ತೆ ವಾಪಸ್ ಹೋಗ್ಬೇಕಾ. ಎಷ್ಟು ಫೇರ್ ಕಾಣತ್ತೆ ನೋಡಿ ಚಿನ್ನು, ಎಷ್ಟು ಫೇರ್ ಕಾಣತ್ತೆ.
ಹಾಂ, ಏನು ಕಲರ್ ಪೇರ ಲೈಟಿಂಗ್ ಐತಲ್ಲ.
ಇವಾಗ ನಾವು ಚೆನ್ನಮ್ಮ ಸರ್ಕಲ್ ಹತ್ರ ಅದೇವೆ ನೋಡ್ರಿ. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವ್ರು ಅನ್ನಕತ್ರ ಡಿಜಿಟಲ್ದಾಗ ಯಾರೂ ಇಲ್ಲ ಮತ್ತು ಮೊಬೈಲು ಸಿಗಲಿಲ್ಲ, ಬೇರೆ ಕಡೆ ಹೋಗೋಣ ಬಾ ನೋಡೋಣ ಅಂತಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೇರೆ ಶೋರೂಮ್ಗೆ ಹೋಗಿದ್ವಿ ನೋಡ್ರಿ, ಬಟ್ ಅಲ್ಲಿ ಮೊಬೈಲ್ ಸ್ಟಾಕ್ ಇಲ್ಲ ಅಂತ ಹೇಳಕತ್ರ. ಅಲ್ಲೂ ಕೂಡ ಎರಡು ದಿನ ಬಿಟ್ಟು ಬರ್ರಿ ಅಂತ ಹೇಳಿದರು. ಅದಕ್ಕೆ ಹೋಗಿದ್ದ ಕೆಲಸ ಆಗಲಿಲ್ಲ. ವಾಪಸ್ ಬರ್ಬೇಕಾದ್ರೆ ನನ್ಗೆ ಗಂಟ್ಲು ಒಂಥರ ಅನ್ಸಾತಿತ್ತು, ಅದಕ್ಕೆ ಲಸ್ಸಿ ಕುಡಿಬೇಕು ಅನ್ಸಾತಿತ್ತು ನೋಡ್ರಿ. ಕುಡ್ಕೊಂತ ಕೂತೇನೆ ಈಗ.
ಏನು ಲಸಿ ನಂಗದ್ ಕೊಡ್ಲ?
ಬೇಕಾ?
ಬೇಡ, ನೆಗಡಿಗೆ ಸುಮ್ಮನೆ. ತೋತೀನೊಂದು ಅಮ್ಮ ಮಮ್ಮಿ ತಗೋತಿ ಒಂದು
ಮಸ್ತ್ ಆಗೈತಲ್ಲ, ಮಸ್ತ್ ಮತ್ತೆ ಬೈಯಾಕತ್ರಿ ಬೇಡ.
ಕುಡಿ.
ಕೋಲ್ಡ್ ಒಂದೊಂದ್ಸಲ ಇಷ್ಟ, ಒಂದೊಂದ್ಸಲ ಇಷ್ಟ.
ಅದೇ ಪಿಜ್ಜಾ ತಗೋಲಿ, ಫೋನ್ ಹಚ್ಚಿ ಕೇಳೋಣ ಆಮೇಲೆ ತಗೋ.
ಪಿಜ್ಜಾ. ಮನೆಗೆ ಬಂದ ತಕ್ಷಣ ಮಮ್ಮಿ ಫ್ರೂಟ್ ಸಲಾಡ್ ಮಾಡಿಕೊಟ್ರು ನೋಡ್ರಿ. ಹಬ್ಬದ ಫ್ರೂಟ್ಸ್ಲೇ ಮಾಡಿದ್ದು ನೋಡ್ರಿ ಇದು. ನಮ್ಮ ಚಿನ್ನನು ತಿನ್ನಾತಾನ.
ಮಮ್ಮ ತಳಗೇನು ತಗೋಬಾರ್ದು, ಮ್ಯಾಗಿನೂ ಅಷ್ಟ.
ಹ್ಞೂ ಹೌದಾ, ತಗೋ. ಒಂದು ಹದಿನೈದು ಅದಾವೇನೋ ಅನಿಸ್ತತಿ. ಒಂದು ಹದಿನೈದು ತೊಗೊಂಡೇವಿ ಈಗ ಸದ್ಯಕ್ಕೆ.
ಐ
ಒಂದೊಂದು ಲೈನ್ ಪ್ರಕಾರ ಹಚ್ಕೊಂಡ ಬರೋಣ.
ಹಂಗಿಲ್ಲ ಸವಿ, ಒಂದು ಇಟ್ಕೋಬೇಕು, ಎಲ್ಲ ಹಚ್ಕೋತ ಹಚ್ಕೋತ ಇಟ್ಕೋತ ಹೋಗ್ಬೇಕು ಅಲ್ಲಿ.
ಹಾಂ,
ಸಪ್ಳು ಜಲ್ದಿ ಮಾಡ, ಜಲ್ದಿ ಮಾಡ, ಜಲ್ದಿ ಮಾಡ. ಎಣ್ಣೆ ಸೋರ್ತೇನೆ ಮತ್ತೆ ಬಾಯಿ ಎಣ್ಣೆನೂ ಇಲ್ಲ, ಎಣ್ಣೆ ಸೋರ್ತೈತಿ.
Wish you happy birthday, happy birthday to you.
Thank you.
ನಿನ್ನ ಹೆಸರೇನು? Vardhan. Happy birthday to you Vardhan.
ಇಲ್ಲ, ನಾನು ಕೊಡ್ತೀನಿ. Happy birthday.
ಮತ್ತೆ chocolate chocolate ತೊಗೊಂಬರ್ಬೇಕು.
One two three, happy birthday.
Chocolate ತೊಗೊಂಬ.
ಇಲ್ಲ, ಅಲ್ಲ ಹೋಗ್ಬೇಕ.
ಏ ಬಿಡ ಪಾಪ.
ಇಲ್ಲೇ ತಂದ್ಕೊಟ್ಟು. ಅಯ್ಯೋ, ಹತ್ಕೊಂಡ್ಯಾ? ಸೈಡ್ ಚಾಕ್ಲೇಟ್ ತೊಗೊಂಬರು. ನಂಗೊಂದು, ಇವಂಗೊಂದು, ಅವಂಗೊಂದು, ಅಂಕಲ್ಗೊಂದು, ನಾಲ್ಕು ಕೊಡು ಅಂಕಲ್.
ಒನ್ ಟೂ ತ್ರೀ.
ಪಾಪ
ಆ
ನಾಲ್ಕು. ಹಾಂ, ತರಂಗಿಲ್ಲ ಅವ, ಸುಳ್ಳ ಹೇಳುದ.
ಕದ.
ಇದೇನು ಇದಾತನ?
ನಮ್ಮ ಚಿನ್ನು ಹೊಸ ಪ್ಯಾಂಟ ಹಾಕೊಂಡಿದ್ದೆಲ್ಲ ಎಷ್ಟು ಹೊಲಸು ಮಾಡ್ಕೊಂಡ ನೋಡ್ರಿ. ಬಾಯ್ ಚಿನ್ನು, ನಿನ್ನ ಪ್ಯಾಂಟ್ ತೋರ್ಸ್ಪಾ ಚಿನ್ನು, ಸೈಡ್ ತೋರ್ಸ್ಪಾ. ಮಸ್ತ್ ಐತ್ಲ ನಿನ್ನ ಪ್ಯಾಂಟ್? ಅದಲ್ಲಲ್ಲಿ ಈ ಕಡೆ ಸೈಡ್ ನೋಡ್ದ, ಹಾಂ ಮಸ್ತ್ ಐತಪ್ಪ, ಭಾರಿ ಐತಿ. ಎಷ್ಟು ಹೊಸ ಡ್ರೆಸ್ ತೊಗೊಳವ ಹಂಗೆ. ಹಾಂ, ಒಂದೇ ಹಬ್ಬಕ್ಕನ.
ಇದೊಂದು ಚೂಚೂರಿ ಚೂಚೂರಿ.
ಈಗ ಮತ್ತೆ ಇವತ್ತು ಮತ್ತೆ ಕಂಟಿನ್ಯೂ ಅದಲ್ಲ.
ಇವತ್ತು ಒಂದೇ ದಿನ ಅಷ್ಟ.
ಹಾಂ, ಇವತ್ತು ಲಾಸ್ಟ್ ಡೇ ಅಲ್ಲ, ಫುಲ್ಲ ಎಲ್ಲ ಮುಗಿಸ್ಬಿಡೋಣಂತ ಇವತ್ತು ಅಲ್ಲ ಚಿನ್ನ?
ಬಾಯ್ ಪಟ ಪಟ.
ए और ए हम आज लगाने वाले हैं। लाइक करें तो
ಅಂತ ತೊಗೊಂಬರ್ಬಾರ್ದು.
ये उड़ाने वाले ऐसे। चलो आओ।
ಪ್ರತಿ ವರ್ಷದ ದೀಪಾವಳಿಗಿಂತ ಈ ವರ್ಷದ ದೀಪಾವಳಿ ಒಂಥರ ಸ್ಪೆಷಲ್ ಅನ್ಸಿತ್ತು ನೋಡ್ರಿ. ಯಾಕಂದ್ರೆ ಪ್ರತಿ ಸಲನೂ ನಮ್ಗೆ ಎಲ್ಲರೂ ಕೂಡಿ ಈ ಥರ ಎಂಜಾಯ್ ಮಾಡೋಕೆ ಟೈಮ ಸಿಗ್ತಿರ್ಕಿಲ್ಲ. ನಮ್ಮ ಹಸ್ಬೆಂಡ್ ಅವರು ಯಾವುದಾದ್ರೂ ಒಂದು ಕಾರಣಕ್ಕೆ ಬ್ಯುಸಿ ಆಗಿಬಿಡ್ತಿದ್ರು. ಸೊ ನಾನು ಚಿನ್ನು ಇಬ್ಬರೇ ಇರ್ತಿದ್ವಿ ಅಷ್ಟೇ. ಒಂದೆರಡು ಸುರ್ಸುರಿ ಆಟ ಆಡಿ ಸುಮ್ಮನೆ ಕುಂತ್ಬಿಡ್ತಿದ್ವಿ. ಈ ವರ್ಷ ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಫಸ್ಟ್ ಡೇ ಮಾತ್ರ ಭಾಳ ಬೇಜಾರಾಗಿತ್ತು, ಯಾಕಂದ್ರೆ ಸುರ್ಸುರಿ ಅದು ಏನೂ ಸಿಕ್ಕಿರ್ಕಿಲ್ಲ. ಆಮೇಲೆ ಟೂ ಡೇಸ್ ಅಂತೂ ಫುಲ್ ಖುಷಿ ಆಯ್ತು ನಮ್ಗೆ. ಯಾಕಂದ್ರೆ ಎಲ್ಲ ಥರನೂ ಈ ವರ್ಷ ತೊಗೊಂಬಂದು ಕೊಟ್ಟಿದ್ರು ನಮ್ಮ ಹಸ್ಬೆಂಡ್ ಅವರು. ಏನಂದ್ರೆ ಮೊದಲೆಲ್ಲ ನಮ್ಮ ಚಿನ್ನುಗ ಬರೀ ಸುರ್ಸುರಿ ಅಟ್ಟ ತಂದು ಕೊಡ್ತಿದ್ವಿ. ಈ ವರ್ಷ ಅಂತೂ ಎಲ್ಲ ಥರನೂ ಚಿಮ್ನಿ ಆಗಿರ್ಬೋದು ಮತ್ತು ಏನೇನೋ ಹೆಸರು ಗೊತ್ತಿಲ್ಲ, ಅವೆಲ್ಲನೂ ತಂದು ಕೊಟ್ಟಿದ್ರು. ಸೊ ಎಲ್ಲನೂ ಆಟ ಆಡಿದ್ವಿ ಫ್ಯಾಮಿಲಿ ಸಮೇತ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ. ಇದೊಂಥರ ಭಾಳ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು ಎಲ್ಲನೂ ಈ ಥರ ಆಟ ಆಡೋದು. ಸೊ ನನಗಂತೂ ಫುಲ್ ಖುಷಿ ಆಯ್ತು. ಲಾಸ್ಟ್ ಇನ್ನೊಂದೆರಡು ಉಳ್ದಿದ್ದು ನೋಡ್ರಿ. ಸೊ ಅವನ್ನ ಇವತ್ತು ಬೇಡ, ಏನ ಇನ್ನೊಂದು ಎರಡು ಅದಾವ, ನಾಳೆ ಆಡ್ತೇನಂತ ಹೇಳಿ ಸುಮ್ಮನೆ ಆಗಿಬಿಟ್ಟೆ ನಮ್ಮ ಚಿನ್ನು.
ಅಲ್ಲಿಂದ ಜಾಯಿಂಟ್ ಇರ್ತೈತಲ್ವ?
ಆವಾಗಲೇ ದೀಪ ಹಚ್ಬೇಕಾದ್ರೆ ಒಂದು ಹುಡುಗ ಬಂದಿದ್ದು ನೋಡ್ರಿ, ವಿಶ್ ಮಾಡತ್ತಿದ್ವಿ. ಸೊ ಆ ಹುಡುಗನ ಬರ್ತಡೇಗೆ ಕರ್ದಿದ್ರೆ ಮತ್ತು ಅವ್ರ ಅಂಗಡಿ ಪೂಜೆನೂ ಇತ್ತು. ಅದಕ್ಕೆ ನಾನು ಚಿನ್ನು ಬಂದಿದ್ವಿ. ಹುಡುಗರ್ನು ಎಷ್ಟು ಕೂಡಿದಾರೆ ನೋಡ್ರಿ.
ಅಲ್ಲಿ ಹೋಗ್ಶಾನು ನೀನು.
ನಮ್ಮ ಚಿನ್ನಗ ಅವ್ನ ಫ್ರೆಂಡ ಹೊಡೆದಿತ್ತು ನೋಡ್ರಿ ಜಗಳ ಮಾಡಿ. ಹಿಂಗಾಗಿ ಅಳ್ಕೋತ ಕೂತ್ಬಿಟ್ಟಿದ್ದ ಇಷ್ಟತನ. ಇವಾಗ ಒಂದು ಸ್ವಲ್ಪ ನಾನು ಹೇಳಿದ ಕೂಡಲೇ ಮುಂದೆ ಹೋಗಿದ್ದಾನೆ, ಇಲ್ಲಾಂದ್ರೆ ಹೋಗವಲ್ಲಾಗಿದ್ದ, ಫುಲ್ ಡಲ್ ಆಗಿಬಿಟ್ಟಿದ್ದ. ಇವತ್ತಿನ ದೀಪಾವಳಿ ಎಲ್ಲ ಮುಗೀತು ನೋಡ್ರಿ. ಕಂಟಿನ್ಯೂಸ್ ಆಗಿ ಮೂರು ದಿನ ವ್ಲಾಗ್ ಹಾಕಿದ್ದೆ.
ಹತ್ತತಿ ಆಮೇಲೆ ಗಪ್ ಸುಮ್ಮನೆ
ಇವತ್ತಿಂದು ದೀಪಾವಳಿದ ಲಾಸ್ಟ್ ವ್ಲಾಗ ಅಂತ ಹೇಳ್ತೀನಿ.
ಹೋತೇನ.
ಇವಾಗ ಏನಂದ್ರೆ ನಮ್ಮ ಚಿನ್ನು ಅವ್ನ ಫ್ರೆಂಡ್ಗೆ ಕರ್ಕೊಂಡು ಬಂದ ನೋಡ್ರಿ. ಯಾಕಂದ್ರೆ ಆವಾಗಲೇ ಅವ್ರ ಮನೆಗೆ ಹೋದಾಗ ಅವಂಗ ಏನಂದ್ರೆ ಸುರ್ಸುರಿ ಕೊಟ್ಟಿದ್ದಂತ ಅವ್ನ ಫ್ರೆಂಡ. ಸೊ ಅದಕ್ಕೆ ನನಗೂ ಅವ್ನು ಕೊಟ್ಟಿದ್ದ, ನಾನು ಅವ್ನು ಕೊಡ್ತೇನೆ ಅಂತೇಳಿ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಬಂದ ನೋಡ್ರಿ. ನೈಟ್ ಲೇಟ್ ಆಗೈತೆ ಆದರೂ ಕರ್ಕೊಂಡು ಬಂದ ಅವನ ಜೊತೆ ಆಟ ಆಡಕತ್ತಾನ, ಅವನಿಗೂ ಕೊಟ್ಟ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಯಾವ ಥರ ಐತೆ ಅಂಥೇಳಿ. ಕಂಟಿನ್ಯೂಸ್ ಆಗಿ ಮೂರು ದಿನದಿಂದ ದೀಪಾವಳಿ ವ್ಲಾಗ ಹಾಕತ್ತೇನೆ. ಸೊ I hope ನೀವು ಎಂಜಾಯ್ ಮಾಡಿದಿರ ಅಂತ ಅನ್ಕೊಂಡೇನ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬರ್ರಿ.
ಇವತ್ತಿನ ವ್ಲಾಗ್ ಇಷ್ಟೇ ನೋಡ್ರಿ. ಇವತ್ತಿನ ದೀಪಾವಳಿ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತೈತಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಮತ್ತು ಬೇರೆ ಹೊಸ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.